ಕೊನೆಗೂ ಪ್ರಕಟಗೊಳ್ಳದ ಪ್ರಾಥಮಿಕ ಕೃಷಿ ಪತ್ತಿನ ಚುನಾವಣೆಯ ಫಲಿತಾಂಶ, ಆಡಳಿತ ಪಕ್ಷದ ಕೈಗೊಂಬೆಯಾದ ಪೊಲೀಸ್ ಇಲಾಖೆ, ಚುನಾವಣಾಧಿಕಾರಿ ಮಾರುತಿ ಗಾವರಾಳ್ ಆರೋಪ. ರವಿವಾರದಂದು ನಡೆದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮತದಾನ ಪ್ರಕ್ರಿಯೆ ಪೂರ್ಣ ಮುಗಿತಾ ಇದ್ದಂತೆ ಮೊದಲನೇ ಬೂತ್ ಒಂದರ ಎಣಿಕೆ ಕಾರ್ಯ ಪ್ರಾರಂಭಿಸಲು ಅಣಿಯಾಗ್ತಾ ಇದ್ದಂತೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಹಾಗೂ ಮುಖಂಡರು ಮೊದಲ ಬೂತ್ನ ಸಾಲಗಾರರ ಕ್ಷೇತ್ರದ 320 ಮತಗಳು ಚಲಾವಣೆಯಾಗಿದ್ದು, ಸಾಲಗಾರರಲ್ಲದ ಕ್ಷೇತ್ರದ 72 ಮತಗಳು ಚಲಾವಣೆಯಾಗಿದ್ದವು. ಇವುಗಳನ್ನು ಎಣಿಕೆ ಮಾಡಿ ಫಲಿತಾಂಶ ಪ್ರಕಟಿಸಿ ಅಂತ ಹೇಳಿದರು. ಫಲಿತಾಂಶ ಪ್ರಕಟಿಸದೇ ಇದ್ದಿದ್ದರಿಂದ ಬಿಜೆಪಿ ಮುಖಂಡರು ಗರಂ ಆಗಿ ಪ್ರತಿಭಟನೆಗೆ ಇಳಿದರು. ಈ ಕುರಿತು ಚುನಾವಣಾಧಿಕಾರಿ ಎರಡು ಬಣದ ಅಭ್ಯರ್ಥಿಗಳ ಸಮಕ್ಷಮದಲ್ಲಿ ಮತ ಎಣಿಕೆ ಮಾಡಲು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಕೇಳಿದಾಗ ಎರಡೂ ಬೂತ್ಗಳ ಮತ ಎಣಿಕೆ ಮಾಡಿ ಫಲಿತಾಂಶ ಘೋಷಿಸುವಂತೆ ಚುನಾವಣಾ ಅಧಿಕಾರಿಗಳಿಗೆ ಹೇಳ್ತಾ ಇದ್ದಂತೆ ಬಿಜೆಪಿ ಅಭ್ಯರ್ಥಿಗಳು ಕೋರ್ಟ್ ಆದೇಶ ಪಾಲನೆಯಂತೆ ಮೊದಲ ಒಂದು ಬೂತ್ ಮತದಾನದ ಪೆಟ್ಟಿಗೆ ತೆರೆದು ಫಲಿತಾಂಶ ಘೋಷಣೆ ಮಾಡಿ ನಂತರ ಕೋರ್ಟ್ ಆದೇಶದಂತೆ 10 ದಿನಗಳ ಅವಧಿಯಲ್ಲಿ ಎರಡನೇ ಮತಪೆಟ್ಟಿಗೆ ಫಲಿತಾಂಶ ತಿಳಿಸಿ ಆಗ ಬರುವ ಫಲಿತಾಂಶದಂತೆ ನಾವು ನಡೆದುಕೊಳ್ಳುತ್ತೇವೆ ಎಂದಿದ್ದಕ್ಕೆ ಹಾಗೆ ಬರುವುದಿಲ್ಲ ಎನ್ನುತ್ತಿದ್ದಂತೆ ಗೊಂದಲ ಉಂಟಾಗಿ ಮತ ಎಣಿಕೆ ಕಾರ್ಯ ಪ್ರಾರಂಭಿಸದೆ ಕೋರ್ಟ್ನ ಆದೇಶವನ್ನ ಧಿಕ್ಕರಿಸುತ್ತಿದ್ದೀರಿ ಅಂತ ಬಿಜೆಪಿಯ ಅಭ್ಯರ್ಥಿಗಳು ಪ್ರತಿಭಟಿಸಿದಾಗ ಪೊಲೀಸ್ ಇಲಾಖೆ ತಡೆದು ಮತಪೆಟ್ಟಿಗೆಗಳನ್ನು ಸ್ಟ್ರಾಂಗ್ ರೂಮಿಗೆ ತೆಗೆದುಕೊಂಡು ಹೋದರು. ಇದನ್ನು ಬಿಜೆಪಿ ಅಭ್ಯರ್ಥಿಗಳು ಹಾಗೂ ಮುಖಂಡರು ಖಂಡಿಸಿ ಪೊಲೀಸ್ ಇಲಾಖೆಯ ಹಾಗೂ ಚುನಾವಣಾ ಅಧಿಕಾರಿಯ ವಿರುದ್ಧ ಘೋಷಣೆ ಕೂಗಿದ್ರು. ಈ ವೇಳೆ ಬಿಜೆಪಿ ಅಭ್ಯರ್ಥಿ ಮಾರುತಿ ಗಾವರಾಳ್ ಅವರು ಮಾತನಾಡಿ, ಪತ್ತಿನ ಸಹಕಾರಿ ಸಂಘದ ಅಧಿಕೃತ ಮತದಾರರು ಎಷ್ಟು ಜನ ಇದ್ದರೂ ಅವರ ಮಾಹಿತಿಯಂತೆ 338 ಸಾಲಗಾರರು ಹಾಗೂ 79 ಸಾಲಗಾರರಲ್ಲದ ಮತದಾರರಲ್ಲಿ ನಾವು ಚುನಾವಣೆ ಪ್ರಯುಕ್ತ ಮತ ನೀಡುವಂತೆ ಪ್ರಚಾರ ಮಾಡಿದ್ವು. ಇನ್ನುಳಿದಂತೆ ಅನರ್ಹ ಮತದಾರರಿದ್ದರು. ಆದರೆ ಏಕಾಏಕಿ ಇಂದು ಬೆಳಗ್ಗೆ 436 ಮತದಾರರನ್ನ ಕೋರ್ಟ್ ಆದೇಶದ ಮೇರೆಗೆ ಮತದಾನಕ್ಕೆ ಅರ್ಹರು ಅಂತ ತಿಳಿಸಿ ಅವರಿಗೆ ಒಂದು ಬೂತ್ ಮಾಡಿದ್ದು ಖಂಡನೀಯ. ಹಾಗೆಂದು ವೇಳೆ ಯಾರು ಇವರು ಅರ್ಹರು ಎಂದಾದಲ್ಲಿ ನಮಗೆ ಮೊದಲು ಯಾಕೆ ತಿಳಿಸಲಿಲ್ಲ? ಇದು ಆಡಳಿತ ಪಕ್ಷದ ನಿಯೋಜಿತ ಸಂಚಾಗಿದೆ. ಈ ರೀತಿ ಮತದಾರರನ್ನ ಸೃಷ್ಟಿಸಿ ನಮ್ಮನ್ನ ಹತ್ತಿಕ್ಕುವ ಷಡ್ಯಂತ್ರ ನಡೆಸಿದೆ ಅಂತ ಗಂಭೀರವಾಗಿ ಆರೋಪಿಸಿ ಮಾತನಾಡಿದರು. ನಾವು ಈ ಕುರಿತು ನ್ಯಾಯ ಕೇಳಿ ಪ್ರಶ್ನಿಸಲು ಹೋದರೆ ಪೊಲೀಸ್ ಇಲಾಖೆಯವರು ದಬ್ಬಾಳಿಕೆ ನಡೆಸುತ್ತಿದ್ದಾರೆ, ಲಾಠಿ ಚಾರ್ಜ್ ಮಾಡಲು ಮುಂದಾಗ್ತಾ ಇದ್ದಾರೆ. ಸರ್ಕಾರಿ ಅಧಿಕಾರಿಗಳು ಆಡಳಿತ ಪಕ್ಷದ ಕೈಗೊಂಬೆಯಾಗಿದ್ದಾರೆ. ಚುನಾವಣಾ ಅಧಿಕಾರಿ ಕೋರ್ಟ್ನ ಆದೇಶಕ್ಕೂ ಬೆಲೆ ನೀಡ್ತಾ ಇಲ್ಲ ಅಂತ ಪ್ರತಿಭಟನೆ ನಡೆಸ್ತಾ ಇದ್ದರಿಂದ ರಾತ್ರಿ 9 ಗಂಟೆಯಾದರೂ ಫಲಿತಾಂಶ ಹೊರಬೀಳಲಿಲ್ಲ ಎಂದರು. ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ನಮಗೆ ನ್ಯಾಯ ದೊರಕುವವರೆಗೂ ಸ್ಥಳ ಬಿಟ್ಟು ಕದಲುವುದಿಲ್ಲ ಅಂತ ಪಟ್ಟಣದ ಎಪಿಎಂಸಿ ಆವರಣದ ಸ್ಟ್ರಾಂಗ್ ರೂಮ್ ಎದುರು ಪ್ರತಿಭಟನೆ ನಡೆಸುತ್ತಿದ್ದಾರೆ.
ವರದಿ ಪಂಚಯ್ಯ ಹಿರೇಮಠ, ಕುಕನೂರು.
ಈ ಚುನಾವಣೆ ಶಾಂತಿಯುತವಾಗಿ, ಎಲ್ಲರೂ ಶಾಂತಿಯುತವಾಗಿ ಈ ಮತದಾನನ ಮಾಡಿ ಮುಗಿಸಿವಿ. ಆದ್ರ ಇವತ್ತು ಒಬ್ಬ ಭ್ರಷ್ಟ ಅಧಿಕಾರಿ RO Hanumanthappa ಅಂತ ಅನ್ನೋರು ಕಾನೂನಿನ ಉಲ್ಲಂಘನೆ ಮಾಡಿ ಹೈಕೋರ್ಟಿನ ಒಂದು ಆದೇಶ ಇದೆ, ಏನೋ ಇವತ್ತು ಆ ಮತದಾನ ಆದ ತಕ್ಷಣನೇ ಆ ಮತದಾನದ ಫಲಿತಾಂಶವನ್ನ ನೀಡ್ಬೇಕಂತೇಳಿ. ಆದ್ರ ಇವನ್ನೆಲ್ಲ ROನ್ನ ವಿಚಾರ ಮಾಡಿದಾಗ RO ಕಣ್ಣೀರ್ ಹಾಕ್ತಾನ. ಕಣ್ಣೀರ್ ಹಾಕಿದ್ರ ಈ ಕಾನೂನಿನ ರಕ್ಷಣೆ ಎಲ್ಲೈತಿ? ಅಧಿಕಾರ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಎಷ್ಟೊಂದು ದುರುಪಯೋಗ ಮಾಡ್ತದೆ. ಇವತ್ತು ಎಲ್ಲಾ ರೈತರು ಕಟ್ಟಿದಂತ ಸಹಕಾರಿ ಕ್ಷೇತ್ರದ ಬ್ಯಾಂಕು ಇವತ್ತು ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನದಲ್ಲಿದೆ ಬ್ಯಾಂಕು. ಅಂತ ಬ್ಯಾಂಕನ್ನು ಕಟ್ಟಿದಂತ ಇಂಥ ಒಬ್ಬ ಭ್ರಷ್ಟ ಅಧಿಕಾರಿ ಬಂದು ಇವತ್ತು ಈ ಯಲಬುರ್ಗಾ ತಾಲೂಕನ್ನ ಅಷ್ಟು ಏನೋ ಒಂದು ಗದ್ದಲ ಎಬ್ಬಿಸ್ಬೇಕಂತೇಳಿ ಇವತ್ತು ಏನೀತ ನಡ್ಕೊಂಡನ. ಅದಕ್ಕ ಈ ಪೊಲೀಸ್ ಇಲಾಖೆ ಅಧಿಕಾರಿಗಳು CPI ಸಾಹೇಬ್ರನ್ನ ಮನವಿ ಮಾಡಿ ಕೇಳ್ಕೊಂಡ್ವಿ, ಕೋರ್ಟ್ ಆದೇಶ ಇದೆ ಸರ್, ನೋಡ್ರಿ ಸರ್ ಅಂತಂದ್ರೆ ಅಧಿಕಾರಿಗಳು ಏನ್ ಹೇಳ್ತಾರೆ, ನಿಮ್ಮ ಮೇಲೆ ಹೆಚ್ಚಿಗೆ ಮಾತಾಡಿದ್ರೆ ಲಾಠಿ ಚಾರ್ಜ್ ಮಾಡ್ತೀನಿ ಅಂತಾರ. ಎಷ್ಟೊಂದು ಅಧಿಕಾರದ ದುರುಪಯೋಗ ಈ ಅಧಿಕಾರಿಗಳ ತಲೆ ಐತಿ. ಸರ್ಕಾರ ನಮ್ದೇ ಇರ್ಬೋದು, ಅವ್ರದೇ ಇರ್ಬೋದು, ಆದ್ರೆ ಕಾನೂನಿನ ಬೀದಿಗೆ ತೂರಾಕತ್ತಾರ ಈ ಅಧಿಕಾರಿಗಳು. ಒಬ್ಬ ರಾಜಕಾರಣಿಗಳ ಮಾತನ್ನು ಕೇಳಿ ಇದ್ರ ಗತಿ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡ್ರೆ ಸಾಮಾನ್ಯ ರೈತರದು, ಸಾಮಾನ್ಯ ಪ್ರಜೆಗಳಲ್ಲಿ ಇಡೀ ರಾಜ್ಯ ತುಂಬಾ ನೋಡಿರ್ಬೋದು ನೀವೆಲ್ಲ ಟಿವಿ ಮಾಧ್ಯಮದಲ್ಲಿ CT Ravi ಅಂತವ್ರನ್ನ ಹಲ್ಲೆ ಮಾಡಕ್ಕೆ ಯತ್ನ ಮಾಡಿದ್ರು. ಮೊನ್ನೆ ನೀವು ಇವ್ರು ನೋಡಿದ್ರ ಏನೋ ಮುನಿರತ್ನ ಅವರ ಮೇಲೆ ಎಸಿಡ್ ದಾಳಿ ಅಂತ ಒಂದು ಮೊಟ್ಟೆಯನ್ನ ಮಾಡಿದ್ರು. ಆದ್ರೆ ಇವತ್ತು ನಮ್ಮೆಲ್ಲ ನಾಯಕರು ಅದಾರೆ, ತಾಲೂಕಿನ ಹಿರಿಯ ನಾಯಕರು, ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರು, ಜಿಲ್ಲೆಯ ಎಲ್ಲ ಹಿರಿಯರಿಗೆ ಒಬ್ಬ ಪೊಲೀಸ್ ಅಧಿಕಾರಿ ಯಾರೋ CPI ಸಾಹೇಬ್ರು ಹೇಳ್ತಾರೆ, ಸರ್ ನೀವು ರಿಕ್ವೆಸ್ಟ್ ಮಾಡ್ಕೊಂತೀವಿ ಸರ್, ಕೋರ್ಟ್ ಆರ್ಡರ್ ನೋಡ್ರಿ ಅಂದ್ರೆ, ನೀವು ಹೆಚ್ಚಾಗಿ ಮಾಡಿದ್ರೆ ನಿಮ್ಮ ಮೇಲೆ ಎಲ್ಲರ ಮೇಲೆ ಕೇಸ್ ಹಾಕ್ಬೇಕಂತ ದೌರ್ಜನ್ಯ ಮಾಡ್ತಾರೆ. ನಮ್ಮನ್ನೆಲ್ಲರೂ ಲಾಠಿ ಹೊಡೆದು ನಿಮ್ಮನ್ನ ಒಳಗೆ ಹಾಕ್ತೀನಿ ಅಂತ ಹೇಳಿ ಎಲ್ಲ ಪೆಟ್ಟಿಗೆಗಳನ್ನ ನಮ್ಮನ್ನೆಲ್ಲ ಏನೋ ಮತದಾರರು ಬಂದವ್ರನ್ನ ದೂಕಿ ಪೊಲೀಸ್ ಇಲಾಖೆಯ ದೌರ್ಜನ್ಯ ಮೇಲೆ, ರೇ ನೀವು ಪೊಲೀಸ್ ಅಧಿಕಾರಿಗಳು ಎಷ್ಟು ಜನ ಇದ್ದೀರಿ? 20 ಜನ ಇದ್ದೀರಿ, 30 ಜನ ಇದ್ದೀರಿ, ಸಾವಿರಾರು ಜನ ಇದ್ದೀರಿ ಇಲ್ಲಿ. ನಾವು ಕಾನೂನು ಉಲ್ಲಂಘನೆ ಮಾಡ್ಬೇಕಂದ್ರ ನಿಮ್ಮ ಮೇಲೆ ಏನಾದರೂ ಮಾಡ್ಬೋದು, ಆದ್ರೆ ನಾವು ಅದಕ್ಕೆ ಅವಕಾಶ ಕೊಡಲ್ಲ. ನಾವೆಲ್ಲರೂ ಶಾಂತಿ ಪ್ರಿಯರು, ನಾವು ಪೊಲೀಸ್ ಅಧಿಕಾರಿಗಳನ್ನ ಗೌರವಿಸಂತವ್ರು. ಆದ್ರೆ ನೀವು ಎಲ್ಲಿ ಕೊಟ್ರಿ ಗೌರವನ? ಯಾರಿಗೆ ಕೊಟ್ರಿ ನೀವು ಗೌರವನ? ರೈತರು ಕಾರಿಗೆ ಅಡ್ಡ ಬಂದ್ರೆ ನಿನ್ನ ಒತ್ತು ಒಳಗಾಕ್ಯಂತೀನಂತ ನಾನು CPI ಅಧಿಕಾರಿಗಳು. ಏನ್ರಿ ಇದು ಸೌಜನ್ಯ? ಯಾರಿಗೆ ಕೇಳೋದು? ರಕ್ಷಣೆ ಮಾಡೋಂಥ ಪೊಲೀಸ್ ಅಧಿಕಾರಿಗಳನ್ನೇ ಈ ತರ ಕುಮ್ಮಕ್ಕು ಮಾಡಿ ದೌರ್ಜನ್ಯ ಮಾಡಿದ್ರೆ ಎಲ್ಲಿ ನ್ಯಾಯ ಕೇಳೋದು?
ಮಾಧ್ಯಮ ಮಿತ್ರರು ಎಲ್ಲರೂ ಬಂದಾರ, ಇದನ್ನೆಲ್ಲ ಬೆಳಗ್ಗೆ ಪ್ರಶ್ನೆ ಮಾಡ್ಯಾರ. ಇದನ್ನೆಲ್ಲ ಕೇಳಿದ್ರು ನಮ್ಮೆಲ್ಲ ಮುಂಜಾನಿದ್ದ ಮೂಗಿ ತುಪ್ಪ ಹಚ್ಚನ ಅರು ಇಲ್ಲ ಸರ್, ಕೋರ್ಟ್ ಆದೇಶ ಪ್ರಕಾರ 5 ಗಂಟೆಗೆ 6 ಗಂಟೆ ಅನ್ನೋದ್ರ ಕೌಂಟ್ ಮಾಡಿ ರಿಜೆಕ್ಟ್ ಮಾಡ್ತೀನಿ ಅಂತ. ರೇ, ಫಲಿತಾಂಶದಲ್ಲಿ ಬಿಜೆಪಿಯವ್ರು ಎಲ್ಲರೂ ಸೋಲ್ಲಿ, ನಾವು ಕಾಂಗ್ರೆಸ್ನವ್ರು ಗೆದ್ರಂದ್ರ ಅವ್ರಿಗೆ ನಾವೇ ಬಣ್ಣ ಹಾಕಿ ಅವ್ರ ವಿಜಯೋತ್ಸವದಲ್ಲಿ ಭಾಗವಹಿಸ್ತೀವಿ. ಆದ್ರೆ ನಮ್ಗೆ ಹತಾಶ ಭಾವನೆ ಇಲ್ಲ. ಯಾರೇ ಗೆಲ್ಲಿ ಕೋರ್ಟಿನ ಆದೇಶ ಏನಾಗಿದೆ ಅದರ ಪ್ರಕಾರ ನೀವು ಫಲಿತಾಂಶ ಕೊಡ್ರಿ ಅಂತೇಳಿ ನಾವು ಇಷ್ಟೆಲ್ಲ ಅಧಿಕಾರ ಮಾಡಿ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ರು ಯಾವ ಅಧಿಕಾರಿಗಳಿಗೆ ಕೇಳ್ತಾ ಇಲ್ಲ ಅಂದ್ರೆ ಯಾರು ನ್ಯಾಯ ಕೇಳೋದು? ಯಾರು? ನೀವು ಬೇರೆ ಯಾರೋ ಹೋದ್ರಿ. ಕಾಂಗ್ರೆಸ್ಸಿನ ಚಮಚಾದ ಹನುಮಂತಪ್ಪನಿಗೆ, ಕಾಂಗ್ರೆಸ್ಸಿನ
ದೌರ್ಜನ್ಯ ಮಾಡಕತ್ತೀವಿ.
ನಮ್ಮ ಗಾಡಿ ಯಾಕೆ
ನಾವು
ಎಣಿಕೆ ಆಲೋಚನೆ ಮಾಡ್ರಿ, ಎಣಿಕೆ ಆಲೋಚನೆ ಮಾಡ್ರಿ.
ನ್ಯಾಯ ಬರ್ರಿ ಬರ್ರಿ.
ಏನ್ ತಗೊಳಮ್ಮ, ನ್ಯಾಯ ಇಲ್ಲ ಕೇಳಕ್.
ಒಬ್ಬರು ಎಸ್ಕಾಟ್ ಹೋಗ್ರಿ ಪೊಲೀಸರು.
ಸರ್, ಪೊಲೀಸರು.
ಏ, ನಾವೆಲ್ಲರೂ ಅಲ್ಲಿ ಬರ್ರಿ.